ರಜಾಕ್ ಸಾಹೇಬ್ರೆ, ನನಗೆ 1 kg ಬೈಗೆ ಮೀನ್ ಬೇಕು. ನಾನು ದುಡ್ಡು ಮಾತ್ರ ನಾಳೆ ಕೊಡ್ತೀನಿ ಆಯ್ತಾ? ಬೇಜಾರು ಮಾಡ್ಕೋಬೇಡಿ. ಪರವಾಗಿಲ್ಲ ಅಕ್ಕ, ತಗೊಳ್ಳಿ ನೀವು, ನಮ್ದೇ ಜನ ಅಲ್ಲ. ನಾನು ಏನ್ ದಿನ ಬರ್ತೀನಿ, ಇವತ್ತಿಲ್ಲಂದ್ರೆ ನಾಳೆ ಕೊಡಬಹುದು. ತಗೊಳ್ಳಿ. 1 kg ಬೈಗೆ ಮೀನು ಹಾಕಿದ್ದೀನಿ, 2 ಮೀನು ಜಾಸ್ತಿನೇ ಇದೆ, ಇರ್ಲಿ ತಗೊಳ್ಳಿ ಅಕ್ಕ. ಹ್ಞೂ ರಜಾಕಣ್ಣ, ಬರ್ಕೊಳ್ಳಿ ಆಯ್ತಾ? ಪರವಾಗಿಲ್ಲ ಕಣ್ರಿ ಅಕ್ಕ. ಸರಿ, ನಾನೀಗ ಬರ್ತೀನಿ ಆಯ್ತಾ, ಮೀನ್ ಖಾಲಿ ಮಾಡ್ಬೇಕು. ಅಯ್ಯೋ, ಹೋಗೋದ್ ಸ್ಪೀಡ್ ಅಂದ್ರೆ ನಿಧಾನ ನಿಧಾನ ಹೋಗ್ರಿ ರಜಾಕ್ ಸಾಹೇಬ್ರೆ. ಹ್ಮ್ ಹ್ಮ್ ಪಾಕು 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 ಪಾಕು, ಮೀನು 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 ಮೀನು, ಪಾಕು ಪಾಕು. <laughs> ರಜಾಕ್ ಸಾಹೇಬ್ರು ಅಂದ್ರೆ ರಜಾಕ್ ಸಾಹೇಬ್ರು, ಇವರು ಮೀನ್ ಮಾತ್ರ ಒಳ್ಳೆ ಕೊಡ್ತಾರೆ. ಅವತ್ ಒಂದ್ಸಲಿ ನಾನು ಆ ಹಾರೂನ್ ಸಾಹೇಬ್ರ ಹತ್ರ ಮೀನ್ ತಗೊಂಡಿದ್ದೆ, ಒಂಚೂರು ಚೆನ್ನಾಗಿರ್ಲಿಲ್ಲ, ಹೊಟ್ಟೆ ಎಲ್ಲ ಅದು ಹೋಗಿತ್ ಮೀನು. ನಾನ್ ಮೀನ್ ಸಾರು ಮಾಡ್ದೆ, ಮನೆ ತುಂಬಾ ವಾಸನೆ, ಮೀನ್ ವಾಸನೆ ಅಂದ್ರೆ ಯಬಾ ಯಾರು ತಿಂದಿಲ್ಲ ಅದು. ನಾನು ಅವಾಗಿಂದ ಅವ್ರ ಹತ್ರ ತಗೊಳ್ಳೋದೇ ಬಿಟ್ಟೆ. ಅದಕ್ಕೆ ನಾನು ಯಾವತ್ತು ತಗೊಂಡಿದ್ರು ಈ ರಜಾಕ್ ಸಾಹೇಬ್ರ ಹತ್ರನೇ ತಗೊಳ್ಳೋದು. ನಾನು ತಗೊಳ್ಳೋದೇ ಅಪರೂಪ ಅಲ್ಲ. ಹೌದ್ ಕಣ್ರಿ ಫಾತಿಮಾ ಅಕ್ಕ, ಆ ಹಾರೂನ್ ಸಾಹೇಬ್ರೆ ಚೆನ್ನಾಗ್ ಕೊಡಲ್ಲ ಅವ್ರೆ. ಸರಿ ಮತ್ತೆ ಆಯ್ತಾ? ಗಿರಿಜಕ್ಕ, ಫಾತಿಮಕ್ಕ, ಬರ್ತೀನಿ ನಾನು, ನನ್ಗೆ ಹೊತ್ತಾಗ್ತಿದೆ. ಹ್ಮ್ ಹ್ಮ್ ನಾವು ಕೂಡ ಹೋಗ್ತೀವಿ, ಸಿಗೋಣ ಮತ್ತೆ. ಹಳ್ಳಿ ಹಾಡು ತಂದ ನಾನ, ಹಳ್ಳಿ ಪಾಡು ತರಣ ನಾನ, ನಮ್ ಭೂಮ್ ತಾಯಿ ನಮ್ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ. ಹೇ, ಹಳ್ಳಿ ಹಾಡು ತಂದ ನಾನ. ಇವತ್ತು ಮಳೆ ಒಂಚೂರು ಕಡಿಮೆ ಇದೆಯಪ್ಪ. ರತ್ನ, ಲೇ ರತ್ನ, ಎಲ್ಲಿದೆ? ಅಯ್ಯ, ಇವಳಿಗೆ ಇಡೀ ಮನೆ ಹುಡ್ದೆ ನಾನು, ಎಲ್ಲಿದ್ದಾಳೆ ಇವಳು? ಹಿಂದ್ಗಡೆ ಇದ್ದಾಳೆ ಅನ್ಸುತ್ತೆ. ರತ್ನ, ಅತ್ತೆ ಅಮ್ಮ ಕರೆದ್ರು ಅನ್ಸುತ್ತೆ. ಹಾಯ್ ಅತ್ತೆ ಅಮ್ಮ, ಎಲ್ಲಿದ್ದೀನಿ ನಾನು? ಹಿಂದ್ಗಡೆ, ಮನೆ ಹಿಂದ್ಗಡೆ ಇಲ್ಲಿ ತೋಟದಲ್ಲಿ ನಾನು ನೀರ್ ಹಾಕ್ತಾ ಇದ್ದೀನಿ. ಓಹ್, ನೀ ಇಲ್ಲಿದ್ದೇನೆ ರತ್ನ, ಇಡೀ ಮನೆ ಹುಡ್ದೆ ನಾನು ನಿನ್ಗೆ. ಬೇಗ ಬಾ ಇವಾಗ, ನಾನು ಮೀನ್ ತಗೊಂಡು ಬಂದಿದ್ದೀನಿ. ಒಳ್ಳೆ ಮೀನ್ ಸಾರು ಮತ್ತೆ ಫ್ರೈ ಮಾಡಿ ನೋಡೋಣ. ಮೀನಾ? ಮೀನ್ ಸಾರು ಮಾಡ್ಬೇಕಾ? ಏನ್ ಮೀನ್ ತಗೊಂಡು ಬಂದ್ರಿ ಅತ್ತೆ ಅಮ್ಮ? ನಿಮ್ಗೆ ಗೊತ್ತಲ್ಲ, ನನ್ಗೆ ಮೀನ್ ಅಂದ್ರೆ ಅಷ್ಟಕ್ಕೆ ಅಷ್ಟೇನೆ, ಜಾಸ್ತಿ ಮೀನ್ ತಿನ್ನಲ್ಲ ನಾನು. ಅದು ಮೀನ್ ಸಾರು ಮಾಡಕ್ಕೂ ನಂಗೆ ಅಷ್ಟು ಕೂಡ ಬರಲ್ಲ. ನಾನ್ ಮಾಡಿದ್ರೆ ಅದು ಸಾರೆಲ್ಲ ಒಂಥರ ಚೆನ್ನಾಗ್ ಆಗಲ್ಲ ಅದು. ಪರಿಮಳನೇ ಬರಲ್ಲ, ಒಳ್ಳೆ ಎಂತದೋ ಸ್ಮೆಲ್ ಬರುತ್ತೆ ಕಣ್ರಿ ಅತ್ತೆ ಅಮ್ಮ. ಏನ್ ಮೀನದು? ವಾಸನೆ ಪಾಸನೆ ಏನ್ ಬರಲ್ಲ ಕಣೆ, ನಂಗೆ ಗೊತ್ತು ನೀನ್ ಚೆನ್ನಾಗಿ ಮಾಡ್ತೀಯ. ಅವತ್ತೊಂದ್ಸಲಿ ಮಾಡಿದ್ದೆ ಅಲ್ಲ, ಅದು ಮೀನ್ ಸಾರ್ ಅಂದ್ರೆ ಸಾರ್ ಕಣೆ. ಇನ್ನೂ ನೆನಪಿದೆ ನನ್ಗೆ. ಅದೇ ನೆನ್ಪು ಮಾಡ್ಕೊಂಡು ನಾನು ಮೀನ್ ತಕೊಂಡ್ ಬರೋಣ ಅಂತ ಹೋದೆ. ಜೊತೆಯಲ್ಲಿ ನಿನ್ ಮಗನೂ ಬಂದ, ಇವನ್ ರಾಜು. ಅವನಲ್ಲಿ ಹೋದ್ಮೇಲೆ ಬಂಗಡಿ ಮೀನ್ ಬೇಡ, ಬೈಗೆ ಮೀನ್ ಬೇಡ, ಆ ಸಮುದ್ರದ ಮೀನ್ ತಿನ್ನಲ್ಲ ಕಣೆ ಅಜ್ಜಿ, ನನ್ಗೆ ಹೊಳೆ ಮೀನೇ ಬೇಕು, ಗೌರಿ ಮೀನೇ ಬೇಕು ಅಂತ ಹಠ ಮಾಡ್ದ ಇವನು. ಅದಕ್ಕೆ ಒಳ್ಳೆ ಗೌರಿ ಮೀನ್ ತಗೊಂಡು ಬಂದಿದ್ದೀನಿ ನೋಡು. ಒಳ್ಳೆ ಸಾರು ಮಾಡು, ಮತ್ತೆ ಸ್ವಲ್ಪ ಫ್ರೈ ಮಾಡು. ನಿನ್ ಹುಡುಗನಿಗೆ ಫ್ರೈ ಅಂದ್ರೆ ಇಷ್ಟ. ನಾನು ಇವತ್ತು ಇವನ್ಗೋಸ್ಕರ ತಗೊಂಡು ಬಂದಿದ್ದು. ಒಳ್ಳೆ ಮಾಡಾಯ್ತಾ? ಒಳ್ಳೆ ಇವತ್ತು ತಿನ್ನೋಣ. ಅಯ್ಯಯ್ಯ, ಸರಿ ಮಾಡ್ತೀನಿ ನೋಡೋಣ. ಅಮ್ಮ ಅಮ್ಮ, ಆ ಮೀನು ಫ್ರೈ ಮಾಡಿದ್ರೆ ಅದಕ್ಕೆ ರವೆ ಹಾಕಿ ಫ್ರೈ ಮಾಡಾಯ್ತಾ ಅಮ್ಮ? ನಾನದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಿದ್ದೆ. ಆ ಮೀನು ಫ್ರೈ ಮಾಡುವಾಗ ಅದ್ರ ಮೇಲೆ ರವೆ ಎಲ್ಲ ಹಾಕಿ ಫ್ರೈ ಮಾಡಿದ್ರೆ ಒಳ್ಳೆ ಕ್ರಿಸ್ಪಿ ಮತ್ತೆ ಚೆನ್ನಾಗಾಗತ್ತಂತಪ್ಪ. ನೀನು ಒಂದ್ಸತಿನೂ ಮಾಡಿಲ್ಲ ಕಣೆ ಅಮ್ಮ. ಇವತ್ತು ರವೆ ಗಿವ ಎಲ್ಲ ಹಾಕಿ ಫ್ರೈ ಮಾಡಾಯ್ತಾ? ನನಗೆ 2 ಪೀಸ್ ಬೇಕು, ಆ ಫ್ರೈಯಿಂದ 2 ಪೀಸ್ ಬೇಕು, ಆಮೇಲೆ ಸಾರಿಂದ ನನಗೆ ತಲೆ ಬೇಕು ಕಣೆ ಅಮ್ಮ. ನಾನು ತಲೆ ತಿಂತೀನಿ. ನೀನ್ ಹೇಳಿದ ತರಾನೇ ಮಾಡ್ತೀನಿ, ರವೆ ಹಾಕೊಂಡೇ ಮಾಡ್ತೀನಿ. ಇಷ್ಟು ದಿನ ನೀನು ನಮ್ದು ತಲೆ ತಿಂದಿದ್ ಸಾಕಾಗಿಲ್ಲ ಅನ್ಸುತ್ತೆ. ತಿನ್ ತಿನ್ನು, ಇವತ್ತು ಮೀನ್ ತಲೆ ತಿನ್ನು. ಯಪ್ಪ, ಈ ಬೆಂಕಿ ಹಾಕೋದು ಅಂದ್ರೆ ಬೆಂಕಿದಾಗೋದೇ ಇಲ್ಲ, ಏನಿಲ್ಲ. ಈ ಮಳೆಗಾಲದಲ್ಲಿ ಎಲ್ಲ ಕಟ್ಟಿಗೆ ಎಲ್ಲ ಚಂಡಿ ಆಗಿರುತ್ತೆ. ಬೆಂಕಿ ಹಾಕೋದು ಅಂದ್ರೆ ತುಂಬಾ ಕಷ್ಟ. ನಮ್ಮ ಮನೆಯಲ್ಲಿ ಗ್ಯಾಸ್ ತಗೊಂಡ್ ಬನ್ನಿ, ಗ್ಯಾಸ್ ತಗೊಂಡ್ ಬನ್ನಿ ಅಂತ ಹೇಳಿ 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 ನನ್ನ ತಲೆ ಎಲ್ಲ ಯಬ್ಬ ನೋವಾಯ್ತು. ಅತ್ತೆ ಅಮ್ಮ ಗ್ಯಾಸ್ ಬೇಡ ಗ್ಯಾಸ್ ಬೇಡ ಅಂತ ತಗೊಂಡ್ ಬರ್ತಾನೆ ಇಲ್ಲ, ನಮ್ಮ ಅವರು ತಗೊಂಡ್ ಬರ್ತಿಲ್ಲ. ಏನ್ ಮಾಡ್ಲಿ ನಾನು? ಇಲ್ಲಿ ಅಡುಗೆ ಮಾಡೋದು ನಾನಲ್ಲ, ಇವ್ರೇನ್ ಮಾಡ್ತಾರಾ? ಇಲ್ಲ, ಅಪರೂಪಕ್ಕೆ ಯಾವತ್ತಾದ್ರೂ ಒಂದ್ಸತಿ ಮಾಡ್ತಾರೆ ಅವರು. ಇಲ್ಲಿ ಅಡುಗೆ ಮಾಡ್ಕೊಂಡು ಸಾಯೋದು ನಾನು. ಎಷ್ಟು ಕಷ್ಟಪಟ್ರು ಬೆಂಕಿ ಆಗಲ್ಲ ಏನಿಲ್ಲ. ನಾನು ನಾಳೆ ಜಗಳ ಮಾಡ್ತೀನಿ ನಾನು. ನಂಗೆ ಗ್ಯಾಸಿನ ಒಲೆ ಬೇಕು, ಹಾಗಲ್ಲ ಇವ್ರದ್ದು ಈ ಮೀನ್ ಸಾರು ಬೇಡ, ಈ ಅಡುಗೆ. ಅಪ್ಪ, ಅಂತೂ ಇಂತೂ ಬೆಂಕಿ ಆಯ್ತು. ಈ ಮೀನ್ ಸಾರು ರೆಡಿ ಆಯ್ತು ಅನ್ಸುತ್ತೆ, ಒಳ್ಳೆ ಕುದೀತಾ ಇದೆಯಪ್ಪ.
ಲೇ ರತ್ನ, ಏನೇ ಏನಾಯ್ತು ನಿನ್ಗೆ? ಮುಖ ಎಲ್ಲ ಚಿಕ್ಕದಾಗ್ಬಿಟ್ಟಿದೆ. ಏನಿಲ್ಲ ಕಣ್ರಿ ಅತ್ತೆ ಅಮ್ಮ, ಅದು ಈ ಒಲೆಯಲ್ಲಿ ಅಲ್ಲ ಬೆಂಕಿ ಮಾಡಿ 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 ನನ್ಗೆ ಸಾಕಾಗ್ಬಿಡ್ತು. ಈ ಮಳೆಯಲ್ಲಿ ಕಟ್ಗೆ ಎಲ್ಲ ಚಂಡಿ ಆಗಿದೆ ಕಣ್ರಿ ಅತ್ತೆ ಅಮ್ಮ. ಒಂದು ಗ್ಯಾಸ್ ಒಲೆ ತರಬೇಕು, ಆಗಲ್ಲ, ಇದರಲ್ಲಿ ಮಾಡಕ್ ಆಗಲ್ಲ. ಇಷ್ಟು ದಿನ ಹೆಂಗೋ ನಾವು ಮಾಡಿದ್ವಿ, ಇನ್ಮೇಲೆ ಆಗಲ್ಲ ಕಣ್ರಿ ಅತ್ತೆ ಅಮ್ಮ. ಏ ಸುಮ್ಮನೆ ಆಗತ್ತೆ, ಎಲ್ಲ ಆಗತ್ತೆ, ಹಂಗೇನಾಗಲ್ಲ. ನಾವು ಇಷ್ಟು ವರ್ಷ ಇದ್ರಲ್ಲೇ ಮಾಡ್ಕೊಂಡು ಬಂದಿದ್ದು, ಇದ್ರಲ್ಲೇ ಮಾಡೋಣ. ಅದು ಗ್ಯಾಸ್ ಪ್ಯಾಸ್ ಏನು ಬೇಡ. ಇವಾಗ ಏನು ನಿಂದು ಸಾರು ಆಯ್ತಾ? ಹ್ಞೂ ಕಣ್ರಿ ಅತ್ತೆ ಅಮ್ಮ, ಆಯ್ತು ಅನ್ಸುತ್ತೆ. ನೀವು ಒಂದ್ಸಲಿ ಟೇಸ್ಟ್ ಮಾಡಿ ನೋಡಿ ನೋಡೋಣ, ಉಪ್ಪು ಖಾರ ಹುಳಿ ಎಲ್ಲ ಹೇಗಿದೆ ಅಂತ. ಏ ಟೇಸ್ಟ್ ಬೀಸ್ಟ್ ಏನು ಮಾಡೋದು ಬೇಡ ಕಣೆ, ನೀನ್ ಮಾಡಿದ್ಮೇಲೆ ಚೆನ್ನಾಗೇ ಇರುತ್ತೆ. ಆಹಾಹಾಹಾ, ಅಮ್ಮ ಅಮ್ಮ, ಮೀನ್ ಸಾರು ರೆಡಿ ಆಯ್ತಾನೆ ಅಮ್ಮ. ಆಹಾಹಾ, ಮನೆ ಎಲ್ಲ ಪರಿಮಳ. ನಾನು ಅಲ್ಲಿ ಹೊರಗಡೆ ಆಟ ಆಡ್ತಿದ್ದೆ, ಒಳ್ಳೆ ಪರಿಮಳ ಬಂತ್ಕಣೆ ಅಮ್ಮ. ನಾನು ಮೀನ್ ಸಾರು ರೆಡಿ ಆಯ್ತು ಏನು ಅಂತ ಬೇಗ ಬೇಗ ಓಡಿ ಓಡಿ ಬಂದೆ. ರೆಡಿ ಆದ್ರೆ ಊಟ ಹಾಕಿ ಅಮ್ಮ, ನಾನು ಇಲ್ಲೇ ಕುತ್ಕೊಂಡು ಊಟ ಮಾಡ್ತೀನಿ. ನನಗೆ ಗೊತ್ತಲ್ಲ, 3 ಪೀಸ್ ಫ್ರೈ ಕೊಡು, ಮತ್ತೆ ಸಾರಿಂದು ತಲೆ ಕೊಡಾಯ್ತಾ, ನಾನು ಬೇಗ ಊಟ ಮಾಡ್ತೀನಿ ಕಣೆ ಅಮ್ಮ. ಹಾಕಿ ಅಮ್ಮ, ನಾನು ಇಲ್ಲೇ ಕುತ್ಕೊಳ್ತೀನಿ. ಅಯ್ಯ ಲೋ ರಾಜು, ಇದು ಸಾರು ಇವಾಗ ಮಾಡಿದ ಅಷ್ಟೇ ಕಣೋ. ಇದು ಮಾಡಿದ್ಮೇಲೆ ಒಂದು ಅರ್ಧ ಗಂಟೆ ಇಡಬೇಕು. ಅದು ಮೀನಿದೆ ಅಲ್ಲ, ಎಲ್ಲ ಉಪ್ಪೆಲ್ಲ ತಕೊಳ್ಬೇಕು ಕಣೋ, ಇಲ್ಲಾಂದ್ರೆ ತಕ್ಷಣ ತಿಂದ್ರೆ ಅಲ್ಲ ಅದು ರುಚಿ ಬರಲ್ಲ. ಅದಕ್ಕೆ ಅದೆಂತ ಅದು ಉಪ್ಪು ಗಿಪ್ಪು ಎಲ್ಲ ತಕೊಳ್ಬೇಕು. ಉಪ್ಪು ಖಾರ ಹುಳಿ ಎಲ್ಲ ತಗೊಂಡಿಲ್ಲ ಅಂದ್ರೆ ರುಚಿ ಆಗಲ್ಲ ಕಣೋ. ನೀನು ಒಂದು ಅರ್ಧ ಗಂಟೆ ಬಿಟ್ಟು ಬಾ, ಇಷ್ಟು ಬೇಗ ನೀನು ಹಾಕಂತ ಕೂತ್ಕೊಂಡ್ಬಿಟ್ಯಾ ಇಲ್ಲಿ. ಆಹಾ, ಅದು ಹಂಗಲ್ಲ ಕಣೆ ಅಮ್ಮ, ಇವತ್ತು ನನಗೆ ಜೋರು ಹಸಿವು ಆಗ್ತಿದೆ. ಇವತ್ತು ಮತ್ತೆ ಬೇರೆ ಮೀನ್ ಸಾರು, ಗೌರಿ ಮೀನ್ ಸಾರು ಅಂತ ಹಸಿವು ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ನಾನು ಒಳ್ಳೆ ಮಜಾ ಮಾಡ್ಕೊಂಡು ತಿನ್ನೋಣ ಅಂತ ಬೇಗ ಬೇಗ ಬಂದಿದ್ದು, ನೀನ್ ನೋಡಿದ್ರೆ ಇನ್ನೂ ಆಗಿಲ್ಲ ಅಂತ ಹೇಳ್ತಾ ಇದ್ದೆಯಪ್ಪ. ಪರವಾಗಿಲ್ಲ, ನಾನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ. <laughs> ನಮ್ಮ ರಾಜುಗೆ ಗೌರಿ ಮೀನಂದ್ರೆ ತುಂಬಾನೇ ಇಷ್ಟ. ಅವನು ಸಮುದ್ರದ ಮೀನ್ ತಿನ್ನೋದೇ ಇಲ್ಲ, ಅವನಿಗೆ ಬರೀ ಹೊಳೆ ಮೀನ್ ಬೇಕು, ಹೊಳೆ ಮೀನ್ ಬೇಕು ಅಂತ ಹೇಳ್ತಾನೆ. ಅದು ದೊಡ್ಡದು ಗೌರಿ ಮೀನ್ ಬರುತ್ತಲ್ಲ, ಅದಾದ್ರೂ ತುಂಬಾ ರುಚಿ ಇರುತ್ತೆ. ಗೌರಿ ಮೀನು, ಆಮೇಲೆ ಹೊಳೆದು ಅದು ಸಿಲೇಪಿ ಮೀನು, ಫಾರಂ ಮೀನು, ಗಜಲೆ ಮೀನು, ಗಿರ್ಲು ಮೀನು, ಹೊಳೆದು ಎಲ್ಲ ಮೀನು ಚೆನ್ನಾಗಿರುತ್ತೆ. ಅಲ್ಲ ಫ್ರೆಂಡ್ಸ್, ನಿಮ್ಗೆ ಯಾವ್ದು ಮೀನು ಇಷ್ಟ? ಹೊಳೆ ಮೀನು ಇಷ್ಟನಾ ಇಲ್ಲ ಸಮುದ್ರದ ಮೀನು ಇಷ್ಟನಾ?
ಮತ್ತೆ ನೀವು ಈ ವಿಡಿಯೋದು ಪಾರ್ಟ್ 1 ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ, ಒಳ್ಳೆ ಕಾಮಿಡಿ ಇದೆ. ಮತ್ತೆ ಫ್ರೆಂಡ್ಸ್, ಇದರಿಂದ ಮುಂದಿನ ಭಾಗ ಬೇಕಿದ್ರೆ ಕಮೆಂಟ್ ಅಲ್ಲಿ ಪಾರ್ಟ್ 3 ಅಂತ ಹಾಕಿ, ಆಯ್ತಾ? ಮತ್ತೆ ನಿಮಗೆ ಇದೇ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಸ್ ಬೇಕಿದ್ರೆ ನಮ್ಮ malnad makkalu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ, ಆಯ್ತಾ? ಮತ್ತೆ ನೀವು ಏನ್ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ, ನಮಗೆ ತಿಳಿಸಿ, ನಾವು ಖಂಡಿತ ರಿಪ್ಲೈ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಮುಂದಿನ ಭಾಗದಲ್ಲಿ. ಬಾಯ್ ಬಾಯ್.